ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನನ್ನ ಮಣ್ಣು ಮಾತನಾಡುತ್ತದೆ, ನನ್ನ ಸಮಾಧಿ ಸಮಾಧಾನ ಕೊಡುತ್ತದೆ. ನನ್ನನ್ನು ಶರಣೆಂದರೆ ಮುಂದೆ ದಾರಿದ್ರ್ಯವೆಂಬುದಿಲ್ಲ. ನನ್ನ ನೆನೆಯಲು ಸರ್ವ ಸಂಪದಗಳೂ ದೊರೆಯುತ್ತವೆ. ನಾನು ಭಕ್ತಿ ಕೋರುವವರಿಗೆ ಭಕ್ತಿ, ಮುಕ್ತಿ ಕೋರುವವರಿಗೆ ಮುಕ್ತಿಯನ್ನು ಪ್ರಸಾದಿಸುತ್ತೇನೆ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ ಏಳನೇ ಭಾಗ ಉತ್ತರಕಾಂಡ ಪಂಚಮ ಸ್ಕಂದ ಶ್ರೀ ಸಾಯಿ ಚರಿತಾಮೃತದಲ್ಲಿ ಬಾಬಾರ ದಾಸೋಹ ಪ್ರಸಂಗ ಹಾಗೂ ಹುಲಿಯೊಂದಕ್ಕೆ ಮುಕ್ತಿ ಪ್ರಸಾದಿಸಿದ್ದು, ಅಲ್ಲದೆ ಬಾಬಾರವರ ಕೃಪೆಯಿಂದ ಕ್ಯಾಪ್ಟನ್ ಜೀವಂತ ಬದುಕಿ ಬಂದದ್ದು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಬಾಬಾ ಯಾವಾಗಲೂ ಜಾತಿ ಭೇದಗಳು ಬೇಡ ಎಂದು ಹೇಳುತ್ತಿದ್ದರು. ಅಲ್ಲದೆ ಪರಸ್ಪರ ಮಾನವ ಮಾನವರ ನಡುವೆ ಪ್ರೀತಿ ಪ್ರೇಮಗಳಿಂದ ಬಾಳಲು ಹೇಳುತ್ತಿದ್ದರು. ಹೀಗಿರಲು ಒಂದು ದಿನ ಅವರ ದರ್ಬಾರಿಗೆ ಎಲ್ಲರೂ ತಮ್ಮ ತಮ್ಮ ಮನೆಯಿಂದ ಅಕ್ಕಿಯನ್ನು ತೆಗೆದುಕೊಂಡು ಬರುವರು. ದಾಸೋಹಕ್ಕಾಗಿ ತಮ್ಮ ತಮ್ಮ ಅಕ್ಕಿಯನ್ನು ಬಾಬಾ ಒಂದೇ ಪಾತ್ರೆಗೆ ಹಾಕಿ ಕುದಿಸುವರು. ಈ ದೃ ಈ ದೃಶ್ಯವನ್ನು ಕಂಡ ಅಲ್ಲಿನ ಎಲ್ಲ ಜಾತಿಯವರು ಬಾಬಾರನ್ನು ಕುರಿತು, ಬಾಬಾ, ಈ ಅಕ್ಕಿಯು ಬೇರೆ ಬೇರೆ ಜಾತಿಯವರದಿವೆ ಎನ್ನಲು ಬಾಬಾ ಆ ಅಕ್ಕಿ ಕುದಿಯುವ ಪಾತ್ರೆಗೆ ಕೈ ಹಾಕಿ ಸ್ವಲ್ಪ ಕುದಿಯುವ ಅನ್ನವನ್ನು ಹೊರತೆಗೆದು ನಿಮ್ಮ ನಿಮ್ಮ ಅಕ್ಕಿಯನ್ನು ಈಗ ಗುರುತಿಸಿಕೊಳ್ಳಿರಿ ಎನ್ನಲು ಎಲ್ಲರೂ ದಿಗ್ಭ್ರಾಂತರಾಗಿ ಸಾಯಿಗೆ ಶರಣು ಹೋದರು. ಹೇಗೆ ಆ ಅಕ್ಕಿಗೆ ಯಾವ ಭೇದ ಭಾವಗಳು ಇಲ್ಲವೋ ಹಾಗೆಯೇ ಮನುಜರಿಗೆ ಯಾವ ಜಾತಿಯ ಭೇದ ಭಾವಗಳು ಇಲ್ಲವೆಂದು ಅರಿತ ಭಕ್ತರು ಎಲ್ಲರೂ ಒಟ್ಟಾಗಿ ಸಾಯಿನಾಥ ಮಹಾರಾಜಕ್ಕೆ ಜೈ ಎಂದು ಜೈ ಜೈಕಾರ ಹಾಕಿದರು. ಹೀಗೆ ಸಾಯಿ ದರ್ಬಾರಿನಲ್ಲಿ ಮನುಷ್ಯರಷ್ಟೇ ಅಲ್ಲ, ಪಶು ಪಕ್ಷಿಗಳಿಗೂ ಕೂಡ ಸಮಾನ ಅವಕಾಶವಿತ್ತು. ಅದು ಎಂತೆಂದರೆ, ಮುಂದೊಂದು ದಿನ ಒಂದು ಸರ್ಕಸ್ ಕಂಪನಿಯವರು ಒಂದು ಮುದು ಮುದಿ ಹುಲಿಯನ್ನು ಬೋನಿನಲ್ಲಿ ಇಟ್ಟುಕೊಂಡು ಬಾಬಾರ ಬಳಿಗೆ ಬರುವರು. ಅದಕ್ಕೆ ಕಾಯಿಲೆಯಾಗಿದೆ ಎಂದು ಅದರ ಕಾಯಿಲೆ ಪರಿಹಾರಕ್ಕಾಗಿ ಬೂದಿಯನ್ನು ಪ್ರಸಾದಿಸಿಕೊಡಬೇಕೆಂದು ಬಾಬಾರಲ್ಲಿ ಕೋರಿದರು. ಆಗ ಬಾಬಾ ಮೊದಲು ಆ ಹುಲಿಯನ್ನು ಬೋನಿನಿಂದ ಹೊರಗೆ ಬಿಟ್ಟು ಬಿಡಿರಿ ಎಂದು ಹೇಳಿದರು. ಆಗ ಅದರ ಮಾಲೀಕನು, ಬಾಬಾ, ಅದು ಕ್ರೂರ ಮೃಗ, ಅಲ್ಲದೆ ಹಸಿದಿದೆ, ಅದನ್ನು ಹೊರಗೆ ಬಿಟ್ಟರೆ ಅವಘಡ ಸಂಭವಿಸುತ್ತದೆ, ಏನೋ ಸ್ವಲ್ಪ ಬೂದಿ ಮಂತ್ರಿಸಿಕೊಡಿರಿ ಎಂದು ಕೇಳುವನು. ಆಗ ಬಾಬಾ ಆ ಹುಲಿಯನ್ನು ಹೊರಗೆ ಬಿಟ್ಟರೆ ಮಾತ್ರ ಔಷಧವನ್ನು ಕೊಡುವುದಾಗಿ ತಿಳಿಸಲು ಬಾಬಾರನ್ನು ಹೊರತುಪಡಿಸಿ ಅಲ್ಲಿರುವ ಎಲ್ಲರನ್ನು ಬೇರೆಡೆಗೆ ಹೋಗಲು ಹೇಳಿ ಆ ಸರ್ಕಸ್ಸಿನ ಮಾಲೀಕನು ಹುಲಿಗೆ ಹೊರಗಡೆ ಬಿಡುವನು. ನಂತರ ಆ ಹುಲಿಯು ಬೋನಿನಿಂದ ಹೊರಗೆ ಜಿಗಿಯುತ್ತಲೇ ನೇರವಾಗಿ ಬಾಬಾರಲ್ಲಿಗೆ ಬಂದು ನಿಲ್ಲುವುದು. ಅಲ್ಲದೆ ಬಾಬಾರ ಮುಂದೆ ಮೊಣಕಾಲೂರಿ ಕುಳಿತು ಬಾಬಾರ ಕಡೆಗೆ ತದೇಕ ಚಿತ್ತದಿಂದ ನೋಡುವುದು. ಆಗ ಬಾಬಾ ಅದರ ತಲೆಯ ಮೇಲೆ ಕೈಯಾಡಿಸುತ್ತಾ, ನೋಡಿದೆಯಾ ಹುಲಿರಾಯ, ಗತ ಜನ್ಮದಲ್ಲಿ ನಿನ್ನ ಕೋಪದಿಂದ ಎಷ್ಟೋ ಜನರನ್ನು ಭಯಪಡಿಸಿದ್ದೆ. ಈ ಜನ್ಮದಲ್ಲಿ ನೀನು ಕ್ರೂರ ಮೃಗ ಎಂಬ ಹೆಸರಿನಿಂದ ಜನ್ಮಿಸಿ ಇವರ ಕೈಗೆ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಸರ್ಕಸ್ಸಿನಲ್ಲಿ ಬಂಧಿಯಾಗಿ ಪಡಬಾರದ ಪಾಡನ್ನು ಪಟ್ಟಿರುವೆ. ನಿನ್ನ ಸ್ವತಂತ್ರತೆಯನ್ನು ಕಳೆದುಕೊಂಡು ಅವರು ಕೊಟ್ಟರೆ ತಿಂದೆ, ಇಲ್ಲದಿದ್ದರೆ ಹಸಿವಿನಿಂದ ಕಂಗಾಲಾಗಿ ಬಳಲಿದೆ. ನಿನಗೀಗ ಈ ಜನ್ಮ ಸಾಕಾಗಿದೆ, ಹೌದಲ್ಲವೇ ಎಂದು ಕೇಳಲು ಆ ಮೃಗರಾಯನು ಹೌದೆಂದು ತಲೆಯನ್ನು ಅಲ್ಲಾಡಿಸುವುದು. ಮೌನವಾಗಿ ನನಗಿನ್ನು ಮುಕ್ತಿಯನ್ನು ಪ್ರಸಾದಿಸು ಎನ್ನುವುದು. ಬಾಬಾ ಸರ್ವ ಜೀವಜಂತುಗಳ ಭಾಷೆ ಬಲ್ಲವರಾಗಿದ್ದರು. ಅವರು ಅದರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲು ಕ್ಷಣ ಮಾತ್ರದಲ್ಲಿ ಅದರ ಪಾಪಗಳು ದಗ್ಧವಾಗುವವು. ಹುಲಿರಾಯನು ಬಾಬಾರ ಮುಂದೆ ಅಡ್ಡ ಬೀಳುವುದು. ಬಾಬಾ ಮತ್ತೆ ಹುಲಿರಾಯನ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸುವರು. ಆಗ ಸರ್ಕಸ್ ಕಂಪನಿಯವರು ಹುಲಿರಾಯನನ್ನು ಪುನಃ ಬೋನಿನೊಳಗೆ ಒಯ್ಯಲು ಸಿದ್ಧರಾದರು. ನಂತರ ಆ ಹುಲಿಯು ಬಾಬಾರ ಪಾದಗಳನ್ನು ತನ್ನ ನಾಲಿಗೆಯಿಂದ ನೆಕ್ಕಿ ಮಸೀದಿಯ ಮೆಟ್ಟಿಲಿಳಿದು ಆವರಣವನ್ನು ದಾಟಿ ಹೊರಬಂದು ನೆಲಕ್ಕೊರಗಿ ಅಲ್ಲಿಯೇ ತನ್ನ ಪ್ರಾಣವನ್ನು ಬಿಡುವುದು. ಅದರ ಆತ್ಮವು ಬಾಬಾನೊಳಗೆ ಲೀನವಾಗುವುದು. ಇದನ್ನೆಲ್ಲ ನೋಡಿದ ಸರ್ಕಸ್ ಕಂಪನಿಯವರು ಆ ಕಳೇಬರವನ್ನು ಅಲ್ಲೇ ಬಿಟ್ಟು ಅಲ್ಲಿಂದ ಕಾಲು ಕೆತ್ತಿದರು. ನಂತರ ಶ್ಯಾಮಾನು ಆ ಕಳೇಬರವನ್ನು ಏನು ಮಾಡಬೇಕೆಂದು ಬಾಬಾರನ್ನು ಕೇಳಲು ಬಾಬಾ ಕ್ಷಣ ಹೊತ್ತು ಯೋಚಿಸಿ ಈ ಕಳೇಬರವನ್ನು ಮಹಾದೇವ ಮಂದಿರದ ಮುಂದೆ ಸಮಾಧಿ ಮಾಡೆಂದು ಹೇಳಿದರು. ನಂತರ ಅಲ್ಲಿನ ಭಕ್ತರೆಲ್ಲರೂ ಕೂಡಿಕೊಂಡು ಬಾಬಾ ಹೇಳಿದಂತೆ ಆ ಹುಲಿಯ ಸಮಾಧಿಯನ್ನು ಮಹಾದೇವ ಮಂದಿರದ ಮುಂದೆ ಮಾಡಿದರು. ಇಂದಿಗೂ ಶಿರಡಿಯ ಮಹಾದೇವ ಮಂದಿರದ ಮುಂದೆ ಆ ಹುಲಿಯ ಸಮಾಧಿಯನ್ನು ನೋಡಬಹುದಾಗಿದೆ. ಹೀಗೆ ಬಾಬಾ ದರ್ಬಾರಿನಲ್ಲಿ ಪ್ರತಿದಿನ ಅನೇಕ ಪ್ರಸಂಗಗಳು ನಡೆಯುತ್ತಿದ್ದವು. ಆದರೆ ಕಾರಣವಿಲ್ಲದೆ ಏನು ನಡೆಯುವುದಿಲ್ಲವೆಂದು ಬಾಬಾ ಆಗಾಗ ಹೇಳುತ್ತಿದ್ದರು. ಒಂದು ದಿನ ಸಾಯಿ ಭಕ್ತನಾದ ಓರ್ವ ಕ್ಯಾಪ್ಟನ್ ಒಬ್ಬನು ನೌಕಾದಳದಲ್ಲಿ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾಗ ಭಾರತೀಯ ನೌಕೆಯಲ್ಲಿ ಮದ್ದು ಗುಂಡು ಸಮೇತವಾಗಿ ಸಮುದ್ರ ಮಾರ್ಗದಿಂದ ಸಾಗಿಸಿದ್ದಾನೆ. ಅಷ್ಟರಲ್ಲಿ ಅಚಾನಕ್ಕಾಗಿ ಸಮುದ್ರದ ಮೇಲೆ ಬಿರುಗಾಳಿ ಬೀಸುತ್ತದೆ. ಹೀಗಾಗಿ ಯಾವ ಸಮಯದಲ್ಲಾದರೂ ಎಲ್ಲವೂ ಧ್ವಂಸಗೊಂಡು ತನ್ನ ಪ್ರಾಣ ಹೋಗುವುದು ನಿಶ್ಚಿತವೆಂದು ಬಗೆದ ಕ್ಯಾಪ್ಟನ್ ತನ್ನ ಜೇಬಿನಲ್ಲಿರುವ ಬಾಬಾನ ಫೋಟೋ ತೆಗೆದು, ಹೇ ಸಾಯಿ, ನೀನೇ ಗತಿಯೆಂದು ಜೋರಾಗಿ ಅರಚುವನು. ಖಂಡಾಂತರಗಳಿಂದ ದೂರವಿದ್ದ ಬಾಬಾಗೆ ಅವನ ಅಂತರಾಳದ ಕೂಗು ಕೇಳಿಸುತ್ತದೆ. ಇಲ್ಲಿ ಮಸೀದಿಯಲ್ಲಿದ್ದ ಬಾಬಾ ಇದ್ದಕ್ಕಿದ್ದಂತೆ ಎದ್ದು ನಿಂತು, ಹೇ ಕ್ಯಾಪ್ಟನ್, ಹೆದರದಿರು, ನಾನಿದ್ದೇನೆ. ಈಗ ದಕ್ಷಿಣ ದಿಕ್ಕಿನೆಡೆಗೆ ನೌಕೆಯನ್ನು ನಡೆಸುವವನಾಗು. ಅವರು ನಿನ್ನ ಹತ್ತಿರ ಬಂದರೆ ಅವರನ್ನು ಕೊಂದು ಹಾಕುತ್ತೇನೆ. ಅಷ್ಟೇ ಅಲ್ಲದೆ ಆ ಸಮುದ್ರದ ಮಧ್ಯ ನೌಕೆಯಲ್ಲಿರುವ ಕ್ಯಾಪ್ಟನ್ಗೆ ಬಾಬಾರ ದರ್ಶನವಾಗುತ್ತದೆ. ಕ್ಯಾಪ್ಟನ್ ಬಾಬಾರನ್ನು ಭಕ್ತಿಯಿಂದ ನಮಿಸುತ್ತಾನೆ. ಇತ್ತ ಇದ್ದಕ್ಕಿದ್ದಂತೆ ಯಾವುದೋ ದಿವ್ಯ ಜ್ಯೋತಿಯೊಂದನ್ನು ಕ್ಯಾಪ್ಟನ್ ಇರುವ ನೌಕೆಯು ದಿವ್ಯ ಜ್ಯೋತಿಯೊಂದು ಕ್ಯಾಪ್ಟನ್ ಇರುವ ನೌಕೆಯನ್ನು ದಕ್ಷಿಣ ದಿಕ್ಕಿನತ್ತ ಎಳೆದುಕೊಂಡು ಹೋಗುತ್ತದೆ. ಅದೇ ವೇಳೆಗೆ ಮಿತ್ರ ಪಡೆಗಳು ಅಲ್ಲಿಗೆ ಬಂದು ಅದರಲ್ಲಿ ಇದರಲ್ಲಿದ್ದ ಮದ್ದುಗುಂಡುಗಳು ಅದರಲ್ಲಿ ಸೇರಿಕೊಂಡು ಕ್ಯಾಪ್ಟನ್ ಹಾಗೂ ಅವನ ಸಿಬ್ಬಂದಿಗೂ ಸಿಬ್ಬಂದಿಯನ್ನು ಕರೆದುಕೊಂಡು ತಾವು ತಲುಪಬೇಕಾದ ಸ್ಥಳಕ್ಕೆ ಸುರಕ್ಷಿತವಾಗಿ ಹೋಗುತ್ತಾರೆ.
ಆ ಜ್ಯೋತಿಯು ಇದ್ದಕ್ಕಿದ್ದಂತೆ ಅಷ್ಟರಲ್ಲೇ ಮಾಯವಾಗುತ್ತದೆ. ಆ ಕಡೆಗೆ ಖಾಲಿಯಾದ ಕ್ಯಾಪ್ಟನ್ನ ಹಡಗು ಸಮುದ್ರದಲ್ಲಿ ಡೋಲಾಯಮಾನವಾಗಿ ಮುಳುಗಿ ಹೋಗುತ್ತದೆ. ಮುಂದೆ ಹಲವು ದಿನಗಳ ಮೇಲೆ ಆ ಕ್ಯಾಪ್ಟನ್ ಶಿರಡಿಗೆ ಬಂದು ಸಾಯಿಬಾಬಾರನ್ನು ದರ್ಶಿಸುತ್ತಾನೆ. ಅದೇ ಹಾಳು ಬಿದ್ದ ಶಿರಡಿಯ ಮಸೀದಿಯಲ್ಲಿ ನಿಂತುಕೊಂಡೇ ಬಾಬಾ ದೂರ ದೂರದ ಲೋಕಗಳನ್ನು ನೋಡುವ ಸಾಕ್ಷಾತ್ ದೇವರಾಗಿದ್ದರೆಂದು ಮತ್ತೆ ಮತ್ತೆ ನಮಿಸುತ್ತಾನೆ. ನಂತರ ಬಾಬಾರಿಗೆ ನಾನೇನು ಕೊಡಬಲ್ಲೆ ಎಂದು ಚಿಂತಿಸುತ್ತಾ ಮಸೀದಿಯತ್ತ ಮತ್ತೊಮ್ಮೆ ದೃಷ್ಟಿ ಹಾಯಿಸುತ್ತಾನೆ. ಮಸೀದಿಯ ಗೋಡೆಗಳೆಲ್ಲವೂ ಕುಸಿದು ಹೋಗುತ್ತಿವೆ. ಮಸೀದಿಯ ಜೀರ್ಣೋದ್ಧಾರ ಮಾಡಬೇಕೆಂದು ಭಕ್ತಿಯಿಂದ ಬಾಬಾರಲ್ಲಿ ಅನುಮತಿಗಾಗಿ ಪ್ರಾರ್ಥಿಸುತ್ತಾನೆ. ಬಾಬಾ ಅವನ ಮಾತಿಗೆ ಅನುಮತಿ ಸೂಚಿಸುವರು. ಮಸೀದಿಯ ಜೀರ್ಣೋದ್ಧಾರ ಕಾರ್ಯ ಭರದಿಂದ ಸಾಗುತ್ತದೆ. ದ್ವಾರಕಾಮಾಯಿಗೆ ಹೊಸ ರೂಪ ಕೊಡುತ್ತಾನೆ. ಮುಂದೆ ಹಲವು ದಿನಗಳವರೆಗೆ ಅಲ್ಲೇ ಉಳಿದ ಕ್ಯಾಪ್ಟನ್ ಮಸೀದಿಯ ಕಾರ್ಯ ಪೂರ್ಣಗೊಳ್ಳಲು ಬಾಬಾರ ಆಶೀರ್ವಾದ ಪಡೆದು ಅಲ್ಲಿಂದ ಹೊರಡುತ್ತಾನೆ ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.